ಗೌಡ್ರೆ, ನಂಜುಂಡಗೌಡ್ರೆ, ಯಾರಿದ್ರಿ ಮನೆಯಲ್ಲಿ?
ಪಂಡಿತರು, ನಮಸ್ಕಾರ ಪಂಡಿತ್ರೆ. ಏನು ಅಪರೂಪವಾಗಿ ನಮ್ಮನೆ ಕಡೆ ಬಂದ್ಬಿಟ್ಟಿದ್ದೀರಾ?
ಅದೇ ನಮ್ಮ ನಂಜುಂಡಗೌಡರು ಪಂಜಾಬಿ ತೆಗೆದುಕೊಂಡು ಮನೆ ಕಡೆ ಬರಬೇಕಂತ ಹೇಳಿ ಕಳಿಸಿದ್ರು. ನನ್ನ ತಂಗಿ ಕಾವ್ಯ ಮತ್ತು ಸೋದರನಿಗೆ ಅಲ್ಲಿ ಮದುವೆ ಮಾಡಬೇಕಾಗಿದೆ. ಅವರಿಬ್ಬರ ಜೋಡಿ ಸರಿ ಹೋಗುತ್ತೋ ಇಲ್ಲವೋ ಎಂದು ಒಂದು ಸ್ವಲ್ಪ ಜಾತಿ ನೋಡಿ ಹೇಳಿ ಕಳಿಸಿರಮ್ಮ.
ಹೌದು ಪಂಡಿತ್ರೆ, ನನ್ನಣ್ಣ ಈಗ ತಾನೇ ಹೊರಗಡೆ ಹೋದ್ರು. ನನ್ನ ಹೆಸರು ಕಾವ್ಯ ಅಂತ. ನನ್ನ ಅಣ್ಣ ಅತ್ತಿಗೆ ನನ್ನ ಸೋದರ ಮಾವನ ಜೊತೆ ನನ್ನ ಮದುವೆ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ ನಮ್ಮ ಜಾತಕ ನೋಡ್ಲಿ ಅಂತ ನಿಮ್ಮನ್ನ ಇಲ್ಲಿ ಕರೆಸಿದ್ದಾರೆ. ನೋಡಿ, ನನ್ನ ಅಣ್ಣ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾನಿದ್ದೀನಿ. ನೀವು ಜಾತಕ ನೋಡಿ ನನ್ನ ಮದುವೆಯ ಬಗ್ಗೆ ಏನ್ ವಿಷಯ ಇದೆ ಅಂತ ಹೇಳ್ಬೇಕು ಪಂಡಿತ್ರೆ.
ಹಾಗಲೇ ಅಮ್ಮ, ನಿಮ್ಮ ಜಾತಿಗೆ ನೋಡಬೇಕಾದ್ರೆ ನಿಮ್ಮಿಬ್ಬರ ಮೂಲ ನಾಮಕರಣ ಬೇಕು. ಹುಟ್ಟಿದ ಗಳಿಗೆ, ಕಾಲ, ದಿನಾಂಕ ಇವೆಲ್ಲ ಗೊತ್ತಿದೆ ತಾಯಿ.
ನನ್ನ ಅಣ್ಣ ಒಳಗಡೆ ಚೀಟಿಯಲ್ಲಿ ಎಲ್ಲವನ್ನೂ ಬರೆದಿಟ್ಟಿದ್ದಾರೆ. ನಾನು ತೆಗೆದುಕೊಂಡು ಬರ್ತೀನಿ, ನೀವು ಕುಳಿತುಕೊಳ್ಳಿ. ಪರವಾಗಿಲ್ಲ ಪಂಡಿತ್ರೆ, ಏನಾಯ್ತು ಅಂತ ಹೇಳಿ.
ತಾಯಿ, ನಾನು ಹೀಗೆ ಹೇಳ್ತೇನೆ ಅಂತ ನೀವು ವೆದ ಮಾಡಿಕೊಡಬೇಡಿ. ಹೇಳದೆ ಹೋದರೆ ಅದರ ಪಾಪ ನನಗೆ ತಟ್ಟುತ್ತದೆ. ಇದ್ದುದಿದ್ದಾಗ ಹೇಳುವುದೇ ನಮ್ಮ ಧರ್ಮ. ನಿಮ್ಮ ಜಾತಕದಲ್ಲಿ
ನನ್ನ ಜಾತಕದಲ್ಲಿ ಏನಿದೆ ಅಂತ ಹೇಳಿ ಪಂಡಿತ್ರೆ.
ನೋಡು ತಾಯಿ, ನಿಮ್ಮ ಸೋದರ ಮಾವನ ನೀನು ಮದುವೆಯಾದರೆ ಮದುವೆಯಾದ ಮೂರು ತಿಂಗಳು ನಿಮ್ಮ ಸೋದರ ಮಾವ ಸತ್ತು ಹೋಗ್ತಾರೆ.
ಪಂಡಿತ್ರೆ, ಹಾಗಾದ್ರೆ ನಾನು ನನ್ನ ಸೋದರ ಮಾವನನ್ನ ಮದುವೆ ಆಗ್ಬಾರ್ದಾ?
ಹೌದಮ್ಮ, ನಿಮ್ಮ ಜಾತಿ ಹಾಗೆ ಇದೆ. ಅದರ ದೋಷ ನಿಮ್ಮಿಂದ ನಿಮ್ಮಿಂದಲೇ ಇದೆ. ನೀವೇನಾದ್ರು ಮದುವೆ ಆದರೆ ಗಂಡಾಂತರ ನಮ್ಮ ಗಂಡಾಂತರ.
ಪಂಡಿತ್ರೆ, ನೀವು ಏನ್ ಹೇಳ್ತಾ ಇದ್ದೀರಾ? ಅಲ್ಲ, ನಾನು ನನ್ನ ಸೋದರ ಮಾವನನ್ನ ಮದುವೆ ಆದ್ರೆ ಗಂಡ ಗಂಡಾಂತರ ಇದೆ ಅಂತ ಹೇಳ್ತಾ ಇದ್ದೀರಾ. ಹಾಗಾದ್ರೆ ನಾನು ನನ್ನ ಸೋದರ ಮಾವನನ್ನ ಮದುವೆ ಆಗ್ಬಾರ್ದೇನು ಪಂಡಿತ್ರೆ?
ಆಗುದು ಬಿಡುವುದು ಅದು ನಿಮಗೆ ಸಂಬಂಧಪಟ್ಟದ್ದು. ನೀವು ಒಂದೊಳ್ಳೆ ಅವನು ಮದುವೆ ಆದರೆ ಅವನು ಸಾವು ನಿಶ್ಚಿತ.
ಅಯ್ಯೋ ವಿಧಿ, ನಾನು ನನ್ನ ಸೋದರ ಮಾವನನ್ನ ಮದುವೆ ಆಗ್ಬಾರ್ದ? ನಾನು ನನ್ನ ಸೋದರ ಮಾವನನ್ನ ಮದುವೆ ಆದ್ರೆ ಮೂರ್ ತಿಂಗಳಲ್ಲಿ ಅವರು ಸತ್ತು ಹೋಗ್ತಾರ? ಅದು ಅದು ನನ್ನ ದೋಷದಿಂದ ನನ್ನ ಮಾವ ಸತ್ತು ಹೋಗ್ತಾರ? ನಾನು ನನ್ನ ಸೋದರ ಮಾವನನ್ನ ಪ್ರೀತಿ ಮಾಡಿ ನನ್ನ ಮನಸ್ಸಿನಲ್ಲಿ ಪ್ರೀತಿಯ ಆಶಾ ಗೋಪುರವನ್ನೇ ಕಟ್ಟಿದ್ದೆ. ಆ ನನ್ನ ಆಶಾ ಗೋಪುರ ಇವತ್ತು ನುಚ್ಚು ನೂರಾಗೋಯ್ತು ದೇವಿ, ನುಚ್ಚು ನೂರಾಗೋಯ್ತು. ನಾವಿಬ್ರು ಜನ್ಮದ ಜೋಡಿಗಳು, ಜೋಡಿ ಹಕ್ಕಿಗಳು ಅಂತ ಮನಸಾರಿ ಪ್ರೀತಿ ಮಾಡ್ತಾ ಇದ್ವಿ. ಆದ್ರೆ ನನ್ನಿಂದಲೇ ನನ್ನ ಮಾವ ಸತ್ತು ಹೋಗ್ತಾರೆ ಅಂದ್ರೆ ನಾನು ಅವರನ್ನ ಮದುವೆ ಆಗ್ಬೇಕಾ? ಇಲ್ಲ, ನಾವಿಬ್ಬರು ಜನ್ಮ ಜನ್ಮಾಂತರದಲ್ಲಿ ಮದುವೆಯಾಗಿ ಸತಿಪತಿಗಳಾಗೋಣ ಅಂತ ಏನೇನೋ ಆಸೆ ಇಟ್ಟುಕೊಂಡು ಪ್ರತಿನಿತ್ಯ ದೇವರನ್ನ ಪೂಜೆ ಮಾಡಿ ಹಾಲಿನ ಅಭಿಷೇಕ ಮಾಡಿದೆ. ಆ ದೇವರು ನನ್ನ ಬಾರಿನಲ್ಲಿ ವಿಷವನ್ನೇ ಕಕ್ಕಿಬಿಟ್ಟ ಆ ದೇವರು. ನಾನೇನ್ ಮಾಡ್ಲಿ? ನನ್ನ ಮಾವನನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ಪ್ರೀತಿ ಮಾಡಿದ್ದೀನಿ. ಈಗ ಅವರನ್ನ ನಾನು ಮದುವೆ ಆಗ್ಬಾರ್ದ? ಹೌದು, ನನ್ನ ಮಾವ ಚೆನ್ನಾಗಿರ್ಬೇಕು ಅಂದ್ರೆ ನಾನು ಅವರನ್ನ ಮರಿಲೇಬೇಕು. ನನ್ನ ಮಾವ ಚೆನ್ನಾಗಿ ಬದುಕ್ಬೇಕು, ನನ್ನಿಂದ ಅವ್ರಿಗೆ ಏನು ಆಗ್ಬಾರ್ದು. ಹೌದು, ನಾನ್ ನನ್ನ ಮಾವನ ಮರಿಲೇಬೇಕು.
ಇದು ವಿಧಿಯ ಆಟ, ಇದು ವಿಧಿಯ ನೋಟ, ಇದು ವಿಧಿಯ ಆಟ, ಇದು ವಿಧಿಯ ನೋಟ. ಎಲ್ಲಿರುವೆಯೋ ದೇವರೇ, ಕಲ್ಲಾಗಿ ಕುಳಿತಿರುವೆ. ವಿಧಿಯ ಆಟ, ಇದು ವಿಧಿಯ ನೋಟ, ಇದು ವಿಧಿಯ ಆಟ, ಇದು ವಿಧಿಯ ನೋಟ. ಎಲ್ಲಿರುವೆ ದೇವರೇ?